ಹದಿನೆಂಟನೇ ವಾರ್ಡ್ ಕೀರ್ತಿನಗರ ಕ್ಷೇತ್ರದಿಂದ ಡಿಸೆಂಬರ್ ಇಪ್ಪತ್ತೇಳರಂದು ನಗರಸಭೆಗೆ ನಡೆಯಲಿರುವಂತಹ ಉಪಚುನಾವಣೆಯ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಈಗಾಗಲೇ ನಾಲ್ಕು ಗ್ಯಾರಂಟಿಗಳನ್ನು ಜಾರಿಗೊಳಿಸಿದೆ. ಡಿಸೆಂಬರ್ ಇಪ್ಪತ್ತಾರರಂದು ಐದನೆಯ ಗ್ಯಾರಂಟಿ ಯುವನಿಧಿಗೂ ಕೂಡ ಚಾಲನೆಯನ್ನ ಕೊಡಲಾಗ್ತಾ ಇದೆ. ಬಡವರು, ಶೋಷಿತರು, ಮಹಿಳೆಯರು ಹಾಗೂ ಆರ್ಥಿಕವಾಗಿ ಹಿಂದುಳಿದವರ ಪರವಾಗಿ ಸರ್ಕಾರ ಗ್ಯಾರಂಟಿಗಳನ್ನು ರೂಪಿಸಿದೆ. ಇದರಿಂದ ಜನರು ಜೀವನವನ್ನು ಸಾಗಿಸಲು ಸ್ವಲ್ಪ ಮಟ್ಟಿಗಾದರೂ ಅನುಕೂಲವಾಗುತ್ತೆ. ಹೀಗಾಗಿ ಎಲ್ಲ ಚುನಾವಣೆಗಳಲ್ಲಿ ಜನರು ಕಾಂಗ್ರೆಸ್ ಕೈ ಹಿಡಿಯಲಿದ್ದಾರೆ ಅಂತ ಹೇಳಿ ಭರವಸೆಯನ್ನು ವ್ಯಕ್ತಪಡಿಸಿದರು. ಬಹಳ ವರ್ಷಗಳಿಂದ ಜೆಡಿಎಸ್ನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದ ಮುಖಂಡ ಜೆ ಕೆ ನಯಾಜ್ ಮತ್ತು ಅವರ ಕುಟುಂಬದ ಸದಸ್ಯರು ಸಚಿವರ ಸಮ್ಮುಖದಲ್ಲಿ ಜೆಡಿಎಸ್ ಅನ್ನು ತ್ಯಜಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಮೊಹಮ್ಮದ್ ಶಫೀಕ್, ನಗರಸಭೆ ಸದಸ್ಯರಾದ ಜಗದೀಶ್, ಹರೀಶ್, ಮುಖಂಡರಾದ ವಿ ಅಮರ್, ನಯಾಜ್ ಮತ್ತಿತರರು ಭಾಗವಹಿಸಿದರು.
ಚಿಂತಾಮಣಿ ನಗರಸಭೆಯ ವಾರ್ಡ್ ಹದಿನೆಂಟರ ಉಪಚುನಾವಣೆ, ಈ ಒಂದು ಉಪಚುನಾವಣೆಯ ಪ್ರಯುಕ್ತ ಇವತ್ತು ಈಗ ಈ ಭಾಗದಲ್ಲಿ ಪ್ರಚಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸುಮಾರು ವರ್ಷಗಳು ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥ ನಯಾಜ್ ಅವರು, ಉರುಫ್ ಜೆ ಕೆ ನಯಾಜ್ ಅವರು ಮತ್ತು ಅವರ ಕುಟುಂಬದ ಸದಸ್ಯರು, ಅವರ ಸ್ನೇಹಿತರೆಲ್ಲರೂ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಮೊಹಮ್ಮದ್ ಶಫೀಕ್ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಅವರಿಗೆ ಮತ್ತು ಅವರ ಎಲ್ಲ ಕುಟುಂಬದ ಸದಸ್ಯರಿಗೆ ಮತ್ತು ಎಲ್ರಿಗೂ ಮತ್ತು ನಜ್ಮುದ್ದೀನ್ ನಜ್ಮುದ್ದೀನ್ ಮತ್ತು ಇನ್ನು ಹಲವಾರು ಜನ ಹಲವಾರು ಜನ ಇವತ್ತು ಇವರೆಲ್ಲರೂ ಬಹಳ ವರ್ಷ ಅವರು ಜೆ ಡಿ ಎಸ್ ನಲ್ಲಿ ಇದ್ದಂಥವ್ರು ಸಕ್ರಿಯವಾಗಿ. ಇವತ್ತು ಅವರು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ನಾನು ಅವ್ರನ್ನ ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತ ಮಾಡ್ತಾ ಅವರಿಗೆ ಧನ್ಯವಾದಗಳು. ವಾರ್ಡ್ ಹದಿನೆಂಟರ ಎಲ್ಲ ಮತದಾರರಿಗೆ ನಾನು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಮೊಹಮ್ಮದ್ ಶಫೀಕ್ ಅವರಿಗೆ ಅತಿ ಹೆಚ್ಚಿನ ಮತಗಳಿಂದ ಜಯಗಳಿಸ್ಕೊಳ್ಬೇಕು ಅಂತ ಹೇಳಿ ವಾರ್ಡ್ ಹದಿನೆಂಟರ ಎಲ್ಲ ಸಮಸ್ತ ಮತದಾರರಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಆರು ತಿಂಗಳಲ್ಲಿ ನಾವು ಚಿಂತಾಮಣಿ ನಗರದಲ್ಲಿ ಏನು ಹತ್ತು ವರ್ಷಗಳಿಂದ ಬಹಳಷ್ಟು ನಾವು ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ವಿ. ಇವತ್ತು ಸರ್ಕಾರದಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಂಜೂರು ಮಾಡಿಸ್ತಕ್ಕಂಥ ಕೆಲಸ ಆಗಿದೆ. ಈಗ ಮೊನ್ನೆ ತಾನೇ ಕ್ಯಾಬಿನೆಟ್ ಅಲ್ಲಿ ಹದಿನೈದು ಇಪ್ಪತ್ತು ದಿವಸದಿಂದ ನಲವತ್ತು ಕೋಟಿ ರೂಪಾಯಿ ನಮ್ಮ ಚಿಂತಾಮಣಿಗೆ ಯು ಜಿ ಡಿಗೆ ಮತ್ತು ಟ್ರೀಟ್ಮೆಂಟ್ ಎಸ್ ಟಿ ಪಿ ಮಾಡಲಿಕ್ಕೆ ಇವೆಲ್ಲದೂ ನಾವು ಮಂಜೂರು ಮಾಡಿಸಿದ್ದೀವಿ. ಅದೇ ರೀತಿ ನಾವು ಚಿಂತಾಮಣಿಯಲ್ಲಿ ಇವತ್ತು ಹಲವಾರು ಕೆಲಸಗಳು, ಈಗ ಉದಾಹರಣೆಗೆ ಕಾಲೇಜ್ ಬಿಲ್ಡಿಂಗ್ಸು, ಈ ತರ ಪ್ರತಿಯೊಂದನ್ನು ನಾವು ಮಾಡ್ತಕ್ಕಂಥದಕ್ಕೆ ಇವತ್ತು ಕೈ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ರಸ್ತೆಗಳು ಕೂಡ ಈಗಾಗಲೇ ನಗರೋತ್ಥಾನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ರಸ್ತೆಗಳು ಕೂಡ ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗ್ತಕ್ಕಂಥದಕ್ಕೆ ಕೈ ಕೈ ಹಾಕ್ತಾ ಇದ್ದೀವಿ. ಮತ್ತು ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಹೇಳಿ ಈಗಾಗಲೇ ಬಹಳಷ್ಟು ಪ್ರಯತ್ನ ಆಗಿದೆ. ಆದರೆ ನಾವು ಇವತ್ತು ವಾಹನಗಳನ್ನ ಖರೀದಿ ಮಾಡುವಂಥದ್ದಕ್ಕೆ ಟೆಂಡರ್ ಆಗ್ತಾ ಇದೆ ಆಗಿದೆ. ಸದ್ಯದಲ್ಲೇ ಆ ವಾಹನಗಳೆಲ್ಲ ಬಂದ ಮೇಲೆ ಸಮಸ್ತ ನಾಗರಿಕರ ಸಹಕಾರದೊಂದಿಗೆ ಏನು ಹಿಂದೆ ನಾವು ಚಿಂತಾಮಣಿಯನ್ನ ಸ್ವಚ್ಛ ನಗರವಾಗಿ ಮಾಡಿದ್ವಿ, ಅದನ್ನ ನಾವು ಮತ್ತೆ ಮರುಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಗರವನ್ನ ಸ್ವಚ್ಛವಾಗಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ವಿ. ಅವರು ಈ ವಾರ್ಡಲ್ಲಿ ಈಗಾಗಲೇ ಎರಡು ಬಾರಿ ನಗರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಬಹಳ ಹೆಚ್ಚಿನ ಬಹುಮತದಿಂದ ಗೆದ್ದಿದ್ರು. ಅವರು ನಗರಸಭಾ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಆಗಿರ್ತಕ್ಕಂಥ ತೊಂದರೆಯಿಂದ ಅವರು ನಮ್ಮ ಪರವಾಗಿ ಬಂದು ಬೆಂಬಲ ಕೊಟ್ಟಿದ್ದ ಕಾರಣದಿಂದ ಅವರಿಗೆ ಏನೋ ಅನರ್ಹತೆ ಒಂದು ಆಯಿತು. ಆದ್ರೆ ಅವರು ನಮಗೆ ಬಂದು ನಗರಸಭೆ ಕೈಗಳು ನಮ್ಮ ಕೈ ತಪ್ಪಿದ್ದಂತ ನಗರಸಭೆಯನ್ನ ದಕ್ಸ್ಕೊಡುವಂಥದಕ್ಕೆ ಬಹಳ ಪ್ರಮುಖ ಪಾತ್ರ ವಹಿಸಿದ್ರು. ಆ ಕಾರಣದಿಂದ ಈಗ ಮತ್ತೆ ಚುನಾವಣೆ ಬಂದಿದೆ. ನಾವೆಲ್ಲರೂ ಹಿಂದೆ ನಮ್ಮ ಅಭ್ಯರ್ಥಿ ಆಗಿದ್ರು ಇಲ್ಲಿ ಈ ಭಾಗದಲ್ಲಿ ನಮ್ಮ ಸಮಿ ಅವರು, ಕಟ್ಟ ಸಮಿ ಅವರು, ಅವರು ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರು ನಮ್ಮ ಶಾಕಾಲು ಮತ್ತೆ ಫಾರೂಕು, ಇನ್ನು ಇತರ ಎಲ್ಲರೂ ಎಲ್ಲರೂ ಇವತ್ತು ಒಟ್ಟಿಗೆ ಸೇರಿಕೊಂಡು ಇವತ್ತು ನಾವು ಈ ಬಾ ಈ ಒಂದು ವಾರ್ಡಲ್ಲಿ ಬಹುಶಃ ಕಳೆದ ಬಾರಿ ಏನು ಒಂದು ಬಹುಮತ ಬಂದಿತ್ತು, ಅದಕ್ಕಿಂತ ಹೆಚ್ಚು ಬಹುಮತದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಜನ ಶಫೀಕ್ ಅವರ ಒಂದು ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತೇನೋ ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಬದಲಾವಣೆ ಆಗಿದೆ.